ே அம்பேட் எல்லாரும் தரணி மாசி நாவெல்லாம் குட் சபை கூட ಹತ್ತು ನಿಮಿಷ ಮಾನ್ಯ ಸಭಾಪತಿಗಳು ಅಡ್ಜರ್ ಅಂತ ಹೇಳಿ ಅವರು ಒಳಗೆ ತಮ್ಮ ಸಭಾಪತಿ ಕಚೇರಿಗೆ ಹೋದ ತಕ್ಷಣ ನಾನು ನನ್ನ ಸಿಟಿನ ಮೇಲೆ ಸುಮ್ಮನೆ ಕೂತ್ಕೊಂಡಿದ್ದೆ ಆದರೆ ಸಿ ಟಿ ರವಿ ಅವರು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರಿಗೆ ಡ್ರಗ್ ಡ್ರಗ್ಗೆಡಿಕ್ ಅಂತ ಹೇಳಿ ಮೂರ್ನಾಲ್ಕು ಬಾರಿ ಅಂದರು ನಾನು ಮತ್ತೆನೂ ಸುಮ್ಮನೆ ಕೂತ್ಕೊಂಡೆ ತಾಳ್ಮೆಯಿಂದ ಮತ್ತೆ ನನ್ನನ್ನು ನೋಡಿಕೊಂಡು ಡ್ರಗ್ ಡ್ರಗ್ಗೆಡಿ ರಾಹುಲ್ ಗಾಂಧಿ ಅಂತ ಡ್ರಗ್ ರಾಹುಲ್ ಗಾಂಧಿ ಯಾಕೆ ಅನ್ಸಿರ ಹಾಗಾದರೆ ತಾವು ಕೂಡ ಆಕ್ಸಿಡೆಂಟ್ ಮಾಡಿದ್ದೀರಲ್ಲ ಹಾಗಾದರೆ ತಾವು ಕೂಡ ಒಳಗಾಗ್ತೀರಾ ಅಂತ ನಾನು ಹಾಗೆ ಅಂದ ತಕ್ಷಣನೇ ಸಿರುಗಿ ನಾವೆಲ್ಲೂ ಹೇಳಿದ್ದೀರ ನನಗೆ ಆ ಪದವನ್ನು ಬಳಸಲಿಕ್ಕೇ ತುಂಬ ಅಸಹ್ಯ ಆಗಿದೆ ನಾಗರಿಕ ಸಮಾಜದಲ್ಲಿ ರಾಜಕಾರಣದಲ್ಲಿ ಬಹಳಷ್ಟು ಧೈರ್ಯ ಮಾಡಿ ಭಾಳಷ್ಟು ಕಷ್ಟದಿಂದ ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾಗಿ ಇಲ್ಲಿವರೆಗೆ ರಾಜ್ಯದ ಎಲ್ಲ ಮಹಿಳೆಯರನ್ನ ಪ್ರತಿನಿಧಿಸ್ತಾ ಇದ್ದೀನಿ ಇಂಥ ಸಂದರ್ಭದಲ್ಲಿ ನನಗೆ ಅಮ್ಮ ತನ್ನ ಒಮ್ಮೆಲ್ಲ ಬರೇ ಹೇಳಿ ತೇಜೋನ್ನೇ ಮಾಡಿದ್ರು ಎಲ್ಲ ಹೇಳೋದಿಲ್ಲ ನಾನು ಆದರೆ ನಾನು ಕೂಡ ಒಬ್ಬ ತಾಯಿ ಒಬ್ಬ ಅಕ್ಕ ಒಬ್ಬ ಅತ್ತೆ ಇವತ್ತು ನನ್ನಲ್ಲಿ ನೋಡಿ ಸಾವಿರಾರು ಮಹಿಳೆ ರಾಜಕಾರಣಿ ಬರಬೇಕು ಅಂತ ಅಂತಿರ್ತಾರೆ ಇರುವಂತ ನಮ್ಮವ್ರಿಗೇನೆ ಯಾರು ಸದನದಲ್ಲಿ ಈ ರೀತಿ ಮಾತಾಡಿದ್ರೆ ಬಹಳ ಆಗ್ಬಹುದಾಗುತ್ತೆ

ಎಗರ್ ನಮಸ್ಕಾರ ದಿತ್ತೆ ಟೆಕ್ ಟೆಕ್ ದಿ ನೋಡ್ ರ ಟೆಕ್ ಔರ್ ನ ಕಂದ ದಿ ಹೋಗೋದು ಸ್ವಾಭಾವಿಕ ರಾಜಕಾಂಚರಲಿ ದಿವೆ ಅಂತಂದ್ರೆ ನಾವು ಸ್ವಲ್ಪ ವೈರಾಗಿ ಹೇಳ್ಬೇಕಾಗಲಿ ಅದ್ರೆ ವಿಧಾನ ಪರಿಷತ್ತು ಅಂತಂದ್ರೆ ಜಿರಿಯರ ಚಾವಡಿ ಬೋಧಿವಂತ್ರ ವೇದಿಕೆ ಅಬೇದಿಕೆಯಲ್ಲಿ ಅವ್ರು ಮಾತನಾಡ್ಬೇಕಾದ್ರೆ ಎಲ್ರು ಸಾರಿ ಅಂತ ಹೇಳ್ತಾರೆ ಯಾರು ಕೂಡ ನಿಂತ್ಕೊಂಡು ಇವತ್ತು ರಾಹುಲ್ ಗಾಂಧಿ ಇದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಇದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅಂತ ಹೇಳಿ ರಾಹುಲ್ ಗಾಂಧಿ ತೇಜೋಧೆ ಮಾಡ್ತಾ ಇದ್ರ ಇದ್ರಿಲ್ ಉಂಟು ಅಂಬೇಡ್ಕರ್ ಅವ್ರಿಗೆ ಅಪಮಾನ ಮಾಡಿದ್ರ ಅಂತ ನಾವೆಲ್ಲ ಹೇಳುವಂಥ ಸಂದರ್ಭ ನಾನಂತೂ ನೇರವಾಗಿ ತಮ್ಮೆದುರುಗಡೆ ಹೇಳಿದ್ದೀನಿ ನಿನ್ನೆ ಸಭಾಪತಿಗಳೂ ನಾನು ಬರ್ತೀನಿ ಅವರು ರಾಹುಲ್ ಗಾಂಧೀಜಿಯವರಿಗೆ ಡ್ರಗ್ ಎಡಿಕ್ಟು ಅಂದರು ಅದಕ್ಕೆ ನೀವು ಆಕ್ಸಿಡೆಂಟ್ ಮಾಡಿದ್ರ ಮೂರು ಜನ ಕೊಲೆ ಮಾಡಿದಂಗಾಗುತ್ತೆ ಆಗಿದೆ ಕೊಲೆಗಾರರು ಕೊಲೆಗಾರರು ಅಂತ ನಾನು ಅಂದಿದ್ದೀನಿ ನಾನು ಆ ಮಾತಿಂದ ಎಲ್ಲಿ ಸರ್ದಲ್ಲ ಆದರೆ ಅವರು ಸಭಾಪತಿಗಳು ಎದುರುಗಡೆ ಹೇಳಿದಾರೆ ತಮಗೂ ಹೇಳಿದ್ದಾರೆ ನಾನು ಆ ರೀತಿ ಅಂದೆಲ್ಲ ಆ ವರ್ಡನ್ನು ಯೂಸ್ ಮಾಡಲ್ಲ ಅಂತ ಮಾಡಿದ್ದು ತಾವೇ ಎಲ್ಲರಿಗೂ ಕೋರ್ಸ್ತಿಲ್ಲ ನಮ್ಮೆಲ್ಲರ ಮೊಬೈಲ್ದಲ್ಲೂ ಆಗಿದೆ ಅವ್ರು ಏನು ಅಂದಿದ್ದಾರೆ ಅವರು ಸುಳ್ಳು ಕರೀತಾರೆ ತಮಗೆಲ್ಲರಿಗೂ ಗೊತ್ತು ರಾಜ್ಯದ ಜನರಿಗೂ ಗೊತ್ತು ಬಿ ಜೆ ಪಿಯ ನಾಯಕರುಗಳಿಗೂ ಕೊಟ್ಟು ಆದರೆ ನಾನೇ ಹೊತ್ತು ಸುಳಿ ಹೇಳುವಂಥ ತಮೇಲೆ ನಮ್ಮ ರಾಹುಲ್ ಗಾಂಧಿ ಅವ್ರಿಗೆ ಡ್ರಗ್ ಎಡಿಕ್ಟ್ ಅಂದಾಗ ನಾನು ಕಣಿಸಿದದ್ದು ನಿಜ ಆದರೆ ಅವ್ರು ಮಾತಾಡಲ್ಲ ಅಂತ ಹೇಳ್ತಾರೆ

ಮಾಡಿದ್ಲು ಅಮ್ಮ ಇದು ವಾರ ಬಾಯ ನಿನ್ನ ಜೊತೆ ನಾವೆಲ್ಲ ನನ್ನ ಮಗ ಬೆಂಗಳೂರಿನಲ್ಲಿ ಇದ್ದಾನೆ ನನಗೆ ಫೋನ್ ಮಾಡ್ತಾ ಇದ್ದಾರೆ ಬಂದಿದ್ದಾನೆ ನನ್ನ ಕ್ಷೇತ್ರದ ಜನ ನನ್ನ ಬಂದಿದ್ದಾರೆ ಕಾಂಗ್ರೆಸ್ ಪಕ್ಷದ ಜನ ನನ್ನ ಈ ಸಂದರ್ಭದಲ್ಲಿ ನಾನು ಇದ್ದೀನ ಜಾಸ್ತಿ ಏನು ಮಾತಾಡ್ತೀನಿ ಮೇಡಮ್ ಈ ಹಿಂದೆನೂ ಕೂಡ ಬಹಳಷ್ಟು